ಬ್ಲಾಕ್ ಬಸ್ಟರ್ ಮೂವಿ ಕಾಂತಾರದ ಬ್ರಹ್ಮಕಲಶ ಸಾಂಗ್ನಲ್ಲಿ ದೈವ ಅಂತ ಪರಿಗಣಿಸುವಂತಹ ಭೈರವರ ಶ್ಲೋಕ ಬರುತ್ತೆ. ನೀವೇನಾದ್ರೂ ಗಮನಿಸಿದ್ದೀರಾ? ಆ ಶ್ಲೋಕದಲ್ಲಿ ಅಷ್ಟಭೈರವರು ಅಂತ ಹೇಳಲ್ಪಡುವ ಎಂಟು ಭೈರವರನ್ನ ಸೂಚಿಸಲಾಗಿದೆ. ಆದ್ರೆ ಭೈರವರು ಅಷ್ಟೇನಾ, ಎಂಟೇನಾ ಇರೋದು? ತಂತ್ರಶಾಸ್ತ್ರದ ಪ್ರಕಾರ ಎಂಟಲ್ಲ ಹತ್ತಲ್ಲ, ಬರೋಬ್ಬರಿ ನೂರ ಎಂಟು ಭೈರವ ಸ್ವರೂಪಗಳು ಬರುತ್ತೆ. ಈ ನೂರ ಎಂಟು ಭೈರವರ ಪೈಕಿ ಒಂದಲ್ಲ ಒಂದು ಭೈರವ ಯಾರ್ದಾದ್ರದ್ದು ಒಬ್ಬರು ಮನೆಯ ದೇವರು ಆಗೇ ಇರ್ತಾನೆ. ಕ್ಷೇತ್ರಪಾಲಕ ದೈವವಾದಂತಹ ಈ ಭೈರವ ಸ್ವರೂಪಗಳು ಗ್ರಾಮೀಣ ಪ್ರದೇಶದಲ್ಲಿ ಹಲವಾರು ರೀತಿಯಾಗಿ ಆಚರಿಸಲ್ಪಡುತ್ತೆ. ಅದರಲ್ಲಿ ತಾಂತ್ರಿಕ ರೂಪವೂ ಇರುತ್ತೆ, ತಾಮಸಿಕ ರೂಪವೂ ಇರುತ್ತೆ. ಎಂಟು ಭೈರವರಲ್ಲ, ನೂರ ಎಂಟು ಭೈರವರು ಯಾರ್ಯಾರು ಅಂತ ನೀವು ತಿಳ್ಕೊಬೇಕಾ? ಅದಕ್ಕೆ ನೀವು ಓದ್ಬೇಕಾಗತ್ತೆ ಎಸ್ ಪ್ರಾಣೇಶ್ ಅವರು ಬರೆದಿರುವಂತಹ ಬೃಹತ್ ಭೈರವ ತಂತ್ರ ಪುಸ್ತಕವನ್ನ. ಇದು ನಮ್ಮ SRINIDHI PUBLICATIONS ನಲ್ಲಿ ಲಭ್ಯ. ಮನೆ ಬಾಗಿಲಿಗೆ ತರಿಸ್ಕೊಳ್ಳೋಕೆ ಈ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ಪುಸ್ತಕವನ್ನ ತರಿಸ್ಕೊಳ್ಳಿ. ಸಾಧಕರಾದ ನಿಮಗೆ ಇಲ್ಲಿ ಒಂದು ಬಂಪರ್ ಆಫರ್ ಕೂಡ ಉಂಟು. ಬೃಹತ್ ಭೈರವ ತಂತ್ರ ಪುಸ್ತಕವನ್ನ ಕೊಂಡ್ಕೊಂಡ್ರೆ ಶ್ರೀಮದ್ ಭೈರವ ದಿಗ್ಬಂಧನ ಅಂತ ಪ್ರಯೋಗ ಇರುವಂತ ಪುಸ್ತಕ ಉಚಿತವಾಗಿ ಕೊಡ್ತಾ ಇದ್ದೀವಿ. ಇದು SRINIDHI PUBLICATIONS ಅಲ್ಲಿ ಮಾತ್ರ ಲಭ್ಯ.